ಅಮ್ಮ ಮಗನಿಗೆ ಹೇಳ್ತಾಳೆ, "ಲೋ, ಅವನು ಬೇಡವೋ, ಆ ಕೃಷ್ಣಮೂರ್ತಿ, ಅವನ ಜೊತೆಗೆ ಹೋಗ್ಬೇಡ ಕಣೋ. ಅವ ಮನೆಗೆ ಗೊತ್ತಿಲ್ಲದೆ ಸಿಗರೆಟ್ ಬೀಡಿ ಎಲ್ಲ ಹೊಡಿತಾನ, ಅವ್ನು ಸರಿ ಇಲ್ಲ ಕಣೋ. ಅವನ ಕಾಲೇಜಿಗೆ ಸಿಕ್ಕಾಪಟ್ಟೆ ಬಂಕ್ ಹೊಡಿತಾನಂತೆ, ಹೋಗ್ಬೇಡ ಅವನ ಜೊತೆಗೆ, ಹಾಳಾಗ್ಬಿಡ್ತಿ ಕಣೋ ನೀನು, ಬೇಡ." ನೀವು ಕೇಳಲ್ಲ, ಕೇಳಲ್ಲ. ನೀವು ಅಂತಲ್ಲ, ಎಲ್ಲ ಮನೆಯಲ್ಲೂ ಮಕ್ಕಳಿಗೆ ಏನನ್ನ ಮಾಡಬೇಡ ಅಂತ ಹೇಳ್ತೀವಿ, ಅದ್ರ ಮೇಲೆ ಕ್ಯೂರಿಯಾಸಿಟಿ. ಅಲ್ಲಿ ಕೈ ಇಡಬೇಡ ಕಣೋ, ಕೈ ಇಟ್ಟು ಅಂತಂದ್ರೆ ಶಾಕ್ ಹೊಡೆಯುತ್ತೆ ನಿಂಗೆ, ಬೇಡ. ಅವನಿಗೆ ಕರೆಂಟು ಅಂದ್ರೆ ಏನಂತ ಗೊತ್ತಿಲ್ಲ, ಶಾಕು ಅಂದ್ರೆ ಏನಂತ ಗೊತ್ತಿಲ್ಲ, ಏನು ನೋಡ್ಬಿಡೋಣ. ಬೇಡ, ಬಾರದು, ಕೂಡದು, ಇಲ್ಲ ಹಾಗೆ ಅಂತ ನೀವು ಮೈಂಡಿಗೆ ಹೇಳಿದ್ರೆ, mind will take it as a positive note. ಅಂದರೆ ಮಾಡು ಹಾಗೆ ಅಂತ ತಗೊಂಡ್ಬಿಡುತ್ತೆ ಅದು. ಅದಕ್ಕೆ ನೀವು ಸೆಂಟೆನ್ಸ್ ಏನು ಬರಿತೀರಾ, ಆ ಬರೆಯೋ ಸೆಂಟೆನ್ಸಲ್ಲಿ ಈ ಪದಗಳನ್ನು ನೀವು ಬಳಸದೆ, ಹಿಂಗೆ ತಿನ್ನೋದು, ಹಿಂಗೆ ತಿನ್ನಬೇಕು, ಹಿಂಗೆ ತಿನ್ನೋದು, ಇದು ಕರೆಕ್ಟ್ ಇದು, ಆದರೆ ಹಿಂಗೆ ತಿನ್ನಬೇಕು ಗೊತ್ತಾಗಬಾರ್ದು. ನೀವು ಊಟ ಮಾಡ್ತಿದ್ದೀವಿ ಮಕ್ಕಳಿಗೆ ನೋಡಿ, ತಾಯಿ ಊಟ ಮಾಡಿಸ್ಬೇಕಾದ್ರೆ ಅಲ್ಲೋಡಲ್ಲಿ ಮೇಲ್ಗಡೆ ಯಾವುದೊಂದು ಹಾರ್ತಾ ಇದೆ ನೋಡು, ಅಲ್ಲೋಡಲ್ಲಿ, ಅಲ್ಲಿ ಏನು ಹಾರಲು ಇಲ್ಲ ಪೀರ್ಲು ಇಲ್ಲ, ಅಲ್ಲೋಡು ಬಾಯಿ ತೆಗೆಯುತ್ತೆ, ನೀನು ತೆಗಿತಾ ಇದ್ದೀನಿ ನೋಡು, ಆ ತೆಗೆದು ಬಿಡುತ್ತೆ ಬಾಯಿ, ತೆಗೆದ ತಕ್ಷಣ ಹಾಕ್ಬಿಡ್ತಾಳೆ. ನಿಮ್ಮ ಮೈಂಡನ್ನು ನೀವು ಏಮಾರಿಸ್ಬೇಕು. ಡೈರೆಕ್ಟಾಗಿ ಯಾವುದನ್ನು ಹೇಳಕ್ಕೆ ಹೋದರೆ ಮೈಂಡು ಅದನ್ನು ಒಪ್ಪೋದಿಲ್ಲ. ಇಂಡೈರೆಕ್ಟಾಗಿ ಮೈಂಡಿಗೆ ಅದನ್ನು ಕೊಡೋ ರೀತಿ ನಿಮ್ಮ ಸ್ಕ್ರಿಪ್ಟನ್ನು ರೆಡಿ ಮಾಡಬೇಕು. ಸೊ ಇದೆಲ್ಲ ಸಿಂಪಲ್ ಟೆಕ್ನಿಕ್ಸ್. ನೀವು ಒಂದು ಎರಡು ಮೂರು ಸ್ಕ್ರಿಪ್ಟನ್ನು ಬರೆದು ನನಗೆ ನೀವು ಫಾರ್ವರ್ಡ್ ಮಾಡಿದ್ರೆ ನಾನು ಕರೆಕ್ಟ್ ಮಾಡಿಕೊಡ್ತೀನಿ ನಿಮಗೆ. ಸರಿ ತಪ್ಪು ಅಂತ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ. ನೀವು ನನ್ನ ಗೈಡೆನ್ಸಲ್ಲಿ ಇರಿ. ನೀವೇನು ಪದೇ ಪದೇ ನನಗೆ ಕಾಣಿಕೆ ಪಿಣಿಕೆ ರೂಪಾಯಿ ಗೀಪಾಯಿ ಬೇರೆಯವ್ರ ಥರ ಕಿತ್ತೋ ವ್ಯವಹಾರ ಎಲ್ಲ ಇಲ್ಲ. ನೀವು ನನ್ನ ಹತ್ರ ಬಂದಿದ್ದೀರಾ, ಒಂದು ಸತಿ ನನ್ನ ಜೊತೆಗೆ ಸೇರ್ಕೊಂಡಿದ್ದೀರಾ, ನೀವು ಆ ಪರಿಣಿತಿ ಪಡೆಯೋ ತನಕ ನನ್ನ ಹೆಲ್ಪ್ ಇದ್ದೇ ಇರುತ್ತೆ ನಿಮಗೆ. ಆಯಿತು?